ನಾನೇ ಬಂದು ಎಲ್ಲ ಕಿತ್ತೋಗಿದೆ ಇಲ್ಲಿ ಅಂತ ಹೇಳಿದ್ದು. ಎಲ್ಲಿ ಬಾತ್ರೂಮ್ಸು ಒಂದು ಡ್ರಮ್ ಏನ್ ಅರ್ಥ ಏನದಕ್ಕೆ ಹೇಳಿ ನೀವು ಹೇಳಿ?
ಕಿತ್ತೋಗ್ತದೆ ಅನ್ನೋ ಒಂದು ಪದ ಬಳಸಿದ್ರು.
ಕಿತ್ತೋಗ್ತದೆ ಅನ್ನೋದಕ್ಕೆ ಏನ್ ಅರ್ಥ ನೀವು ಹೇಳಿ?
ತಾವು ಹೇಳ್ಬೇಕು ಸರ್, ಯಾವ
ನೀವೇನು ಅರ್ಥೈಸ್ಕೊಂಡಿದ್ದೀರಿ?
ನೀವೇನ್ ಅರ್ಥಸ್ಕೊಂಡಿದ್ದೀರಾ ಅದನ್ನ?
ಅಲ್ಲ ಸರ್, ಈ ಅವರು
ಏನ್ ಕಿತ್ತೋಗ್ತದೆ ಅಂತ ಅರ್ಥೈಸ್ಕೊಂಡಿದ್ದೀರಿ
ಏನು
ಅದೇ ಗೊತ್ತಾಗಿಲ್ಲ ಸರ್ ಅದಕ್ಕೆ.
ನೀವ್ ಹೇಳಿ.
ನನ್ನ ಐಡೆಂಟಿಟಿನೇ ಪ್ರತಿಭಟನೆಗಳ್ರಿ 25 ವರ್ಷಗಳಿಂದ.
ಅಲ್ಲ ಸರ್, ಅದು ಏನಂತ
ಇವಾಗ ಒಂದು ಕೆಲಸ 2,75,000 ಪ್ಲಸ್ ಒಂದು 25,000, ಆಲ್ಮೋಸ್ಟ್ 3 ಲಕ್ಷ ಕೊಟ್ಟು ಹೆಣ್ಣು ಮಕ್ಕಳಿರುವಂಥ ಒಂದು ಜಾಗ, ಕರೆಕ್ಟಾ?
ಕಾರಣ ಸರ್.
ಹೆಣ್ಣು ಮಕ್ಕಳಿರುವಂಥ ಒಂದು ಜಾಗ ನನ್ನ ಸ್ವಂತ ದುಡ್ಡಲ್ಲಿ ಅಲ್ಲಿ ಹೋದಾಗ ಹೆಣ್ಣು ಮಕ್ಕಳು ನಮಗೆ ನೀರಿಲ್ಲ ಅಂದಾಗ ಅದನ್ನು ನಾವು ಪ್ರೋಸೆಸ್ ಮಾಡ್ಕೊಂಡೋದ್ರೆ ಸರ್ಕಾರದಿಂದ ಹಾಕ್ಸ್ಬೇಕಂದ್ರೆ ಒಂದು 2 ತಿಂಗಳು 3 ತಿಂಗಳು. ನನ್ನ ಸ್ವಂತ ದುಡ್ಡಲ್ಲಿ ಮೋಟ್ರ್ ಹಾಕಿ, ಪೈಪ್ಲೈನ್ ಮಾಡಿಸಿ, ಕೇಬಲ್ ಹಾಕಿ, ಪ್ಯಾನಲ್ ಬೋರ್ಡ್ ಹಾಕಿ, ಎಲ್ಲವನ್ನು ಹಾಕಿ, ಇವತ್ತು ಬೆಳಗ್ಗೆ ಹೇಳಿದ್ರೆ ನಾಳೆ ಬೆಳಗ್ಗೆ 10 ಗಂಟೆಗೆ ಮೋಟ್ರ್ ಆನ್ ಮಾಡಿ ನೀರು ಬಿಟ್ಟು ಪೈಪ್ಲೈನ್ ಕನೆಕ್ಷನ್ಸ್ ಕೊಟ್ಟು ನೀವು ಕರೆಕ್ಟಾಗಿ ಮೇಂಟೈನ್ ಮಾಡಿಲ್ಲ ಅಂದರೆ ನಾನು ಏನು ಮಾಡ್ಬೇಕು ಹೇಳಿ? ಕಣ್ಣು ಮುಚ್ಕೊಂಡು ಅವ್ರ ಕಾಲಿಗೆ ನಮಸ್ಕಾರ ಹಾಕ್ಕೊಂಡು ಬರಬೇಕಾಗಿತ್ತಾ ಹೇಳಿ? ನೀವೇ ಹೇಳಿ, ಯಾರಿಗನ್ನ ಕಾಲಿಗೆ ನಮಸ್ಕಾರ ಹಾಕೊಂಡು ಬರ್ಬೇಕಾಗಿತ್ತಾ? ಸರ್ಕಾರದ ದುಡ್ಡು ಬರೋದು 1 ತಿಂಗಳು 2 ತಿಂಗಳು ಆಗುತ್ತೆ ಅಂತ ನನ್ನ ಸ್ವಂತ ದುಡ್ಡಲ್ಲಿ ಮಾಡಿದ್ದೀನಲ್ಲ, ಯಾರಿಗೋಸ್ಕರ ಮಾಡಿದ್ದದು? ನನ್ನ ಮನೆಗೆ ಮಾಡ್ಕೊಂಡ, ಇಲ್ಲ ನನ್ನ ಆಫೀಸಲ್ಲಿ ಮಾಡ್ಕೊಂಡ, ನನ್ನ ಗೆಸ್ಟ್ ಹೌಸಲ್ಲಿ ಮಾಡ್ಕೊಂಡ? ಆ ಶಾಲೆಯಲ್ಲಿರ್ತಕ್ಕಂಥ 3200 ಹೆಣ್ಣುಮಕ್ಕಳು, ಆ ಹೆಣ್ಮಕ್ಳಿಗೆ ಮಾಡಿರುವಂಥದ್ದನ್ನ
ಸದುಪಯೋಗ ಮಾಡ್ತಾರೆ.
ಉಪಯೋಗ ಮಾಡ್ಕೊಳ್ದೆ ಅಲ್ಲಿ ಬಂದು ಸ್ಟೂಡೆಂಟ್ಸ್ ಮಿನಿಸ್ಟರ್ ಬಂದ ಕಂಪ್ಲೇಂಟ್ ಮಾಡ್ತಾರಂದ್ರೆ ಎಷ್ಟು ಅವಮಾನ ನಮ್ಗಾಗುತ್ತೆ. ಅಲ್ಲಿಗೆ ನಾವು ಮೇಂಟೈನ್ ಮಾಡಿಲ್ವಾ? ಏನು ಮಾಡಿಲ್ಲ ಹೇಳಿ? ಇವತ್ತು ಚರಿತ್ರೆಯಲ್ಲಿ ಬಂದ್ಬಿಟ್ಟು ನಮ್ಮ ಕೋಲಾರಕ್ಕೆ ಈಗ 15 ಕೋಟಿ, ನೆಕ್ಸ್ಟ್ ಬ್ಯಾಚಲ್ಲಿ 15 ಕೋಟಿ. ಯಾವತ್ತನ ಬಂದಿದೆ ಯಾವ ಕಾಲೇಜ್?
ಯಾವ ಕಾಲೇಜ್, ವುಮೆನ್ಸ್ ಕಾಲೇಜ್,
ಇವಾಗ ಪ್ರೆಸೆಂಟ್ ನೀವು ಹೋಗಿ ಕಾಲೇಜಲ್ಲಿ ಇಂಜಿನಿಯರ್ಸ್ ಬಂದು ಎಲ್ಲ ಪ್ಲ್ಯಾನ್ಸ್ ಕೊಡ್ತಾ ಇದ್ದಾರೆ.
ಇಂಜಿನಿಯರ್ಸ್ ಬಂದಿದ್ದಾರೆ.
ಇವಾಗ ಮೊನ್ನೆ ಎಲ್ಲ ಸ್ವಲ್ಪ ಚೇಂಜಸ್ ಮಾಡಿದ್ದೀವಿ, ಕೊಡ್ತಾ ಇದ್ದಾರೆ. ಅಂದರೆ ನಾವು ಮಾಡೋದೇ ತಪ್ಪ? ಈ ಮಕ್ಕಳಿಗೆ ನೀರು ಕೊಡೋದು ಇದನ್ನ ಕೊಡೋದು ತಪ್ಪ? ಅದನ್ನು ಮೇಂಟೈನ್ ಮಾಡದೇ ಇರೋದು ಅವ್ರದ್ದು ಕರೆಕ್ಟ್.
ಸರ್, ಶಾಸಕರ ಆಕ್ರೋಶ ನಿಜವಾದದ್ದೇ ಖಂಡಿತವಾಗೂ.
ಹೌದ್ರಿ? ಆ ಮಕ್ಕಳಿಗೇನಾದರೂ ಇನ್ಫೆಕ್ಷನ್ಸ್ ಆದರೆ ಯಾರು ಜವಾಬ್ದಾರಿ? ಯಾರು?
ಅದೇ ಪದ ಬಳಕೆ
ಪದ ಬಳಿಕ ನಾನು ಯಾರನ್ನೂ ಹೋಗೋಬಾರೋ ಅಂತಿಲ್ಲ, ಟೀಚರ್ಸ್ ಯಾರು ನೀನು ಹೋಗೋಬಾರೋ ಅಂತ ಹೇಳಿಲ್ಲ ನಾನು.
ಮತ್ತು ಕಿತ್ತೋಗುತ್ತೆ ಅನ್ನೋದು
ಏನು ನೀವೇನು ಅರ್ಥ ಮಾಡ್ಕೊಂಡಿದ್ದೀರಾ
ಏನ್ ಕಿತ್ತೋಗ್ತದೆ?
ಅಲ್ಲ, ನಮ್ಗೆ ಗೊತ್ತಿಲ್ಲ, ನೀವು ಹೇಳ್ಬೇಕು, ನೀವು ಯಾವ ಅರ್ಥದಲ್ಲಿ
ಕಿತ್ತೋಗುತ್ತೆ ಅನ್ನೋದು?
ಸರ್, ಸಾಮಾನ್ಯ ಭಾಷೆಯಲ್ಲಿ ಈಗ ಬೂಟ್ ಕಿತ್ತೋಗ್ತದೆ, ಚಪ್ಪಲಿ ಕಿತ್ತೋಗ್ತದೆ ಅಂತ ಆ ಥರ ಬಳಸೋದು.
ಕಿತ್ತೋಗಿರೋದು ಅಂತ ಆ ಥರ ಇದು.
ನೀವು ಹಂಗ ಅನ್ಕೋ, ನಾನೇ ಬಂದು ಎಲ್ಲ ಕಿತ್ತೋಗಿದೆ ಇಲ್ಲಿ ಅಂತ ಹೇಳಿದ್ದು. ಎಲ್ಲೇ ಬಾತ್ರೂಮ್ಸು ಒಂದು ಡ್ರಮ್ ಇಟ್ಟಿದ್ದಾರೆ, ಡ್ರಮ್ಮು ಕಿತ್ತೋಗಿದೆ, ಡ್ರಮ್ಮು
ಕಿತ್ತೋಗುತ್ತೆ, ಬಿಟ್ಬಿಡ್ರಪ್ಪ ಅದನ್ನಂತ.
ಮೈಂಟೆನೆನ್ಸ್ ಇಲ್ದಿರ.
ಕಿತ್ತೋಗಿದೆ, ಎಲ್ಲ ಕಿತ್ತೋಗಿದೆ ಅಂತ ಹೇಳಿದ್ದು.
ಸರಿ.
ಅದ್ರ ಬಗ್ಗೆ ಸ್ಟ್ರೈಕ್ ಮಾಡ್ತಾರೆ, ಅದ್ರ ಬಗ್ಗೆ ಮಾಡ್ತಾರೆ ಅಂದ್ರೆ ನನಗೆ ಐಡೆಂಟಿಟಿನೇ 25 ವರ್ಷಗಳಿಂದ ಸ್ಟ್ರೈಕ್ ಮಾಡೋರ್ಗೆ ಇವ್ರಿಗೂ ನಾನು ನಮಸ್ಕಾರ ಆಗ್ತೀನಿ ಈಗಲೂ.
ನಿಮ್ಗೆ.
ದಯವಿಟ್ಟು ತಿಂಗಳಿಗೆ ಒಂದೊಂದು ಸ್ಟ್ರೈಕ್, ತಿಂಗಳಿಗೆ ಒಂದೊಂದು, 15 ದಿವಸಕ್ಕೆ ಒಂದೊಂದು, ಒಂದೊಂದು ಬ್ಯಾಚ್ ಮಾಡ್ತಾನೇ ಇರಿ ನೀವು.
ದಿನ ಮಾಡ್ರಿ ನೀವು,
ನನಗೆ ಐಡೆಂಟಿಟಿ ಸಿಗ್ತಾನೇ ಇರಲಿ ಅಂತ ಹೇಳ್ತಾ ಇದ್ದೀನಿ.
ಪ್ರಚಾರ ಸಿಗ್ತಾರೆ.
ಎಲೆಕ್ಷನಲ್ಲಿ ಬಂದ್ಬಿಟ್ಟು ಒಂದೊಂದು ದಿವಸ ಒಂದೊಂದು ಬ್ಯಾಚ್ ಪ್ರೆಸ್ ಮೀಟ್ ಮಾಡಿದ್ರು ನಿಮ್ಮ ಹತ್ರ, ಒಂದೊಂದು ದಿವಸ ಒಂದೊಂದು ಬ್ಯಾಚ್ ಪ್ರತಿ ದಿವಸ.
ಪ್ರೆಸ್ ಮೀಟ್ ಮಾಡ್ಬೇಕು ಪ್ರತಿ ದಿವಸ.